ಇವತ್ತು ಬೇಳೆ ಸಾರು ಮಾಡ್ತಾ ಇರೋದು. ಈ ಥರ ಬೇಳೆ ಸಾರು ಮಾಡಿದರೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನ್ನಿಸ್ಬೇಕು, ಆ ಥರ ಬೇಳೆ ಸಾರು. ಈ ಕಪ್ಪಿಂದ ಒಂದು ಕಪ್ಪು ತೊಗರಿಬೇಳೆ ತೊಗೊಂಡ್ರೇನಿ, ಅರ್ಧ ಕಪ್ಪು ಹೆಸರುಬೇಳೆ ತೊಗೊಂಡೀನಿ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಟೀ ಸ್ಪೂನ್ ಜೀರಿಗೆ, ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಚಿಟಿಕೆ ಅರಿಶಿಣ, ಎರಡು ಟೊಮೆಟೊ. ಮಾಡುವ ವಿಧಾನ ನೋಡೋಣ. ಬೇಳೆ ತೊಗರಿಬೇಳೆ ತೊಳ್ಕೊಳ್ಳೋಣ. ತೊಳೆದಿರೋ ಬೇಳೆನ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಹೆಸರುಬೇಳೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಟೀ ಸ್ಪೂನ್ ಜೀರಿಗೆ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಅರಿಶಿಣ ಚಿಟಿಕೆ ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಮೆಣಸಿನ್ಕಾಯಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು. ಈ ಗ್ಲಾಸಿಂದ ಎರಡು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಮೂರು ವಿಸಿಲ್ ಆಗ ಆಗೋವರೆಗೂ ಬೇಯಿಸೋಣ. ಸಾಂಬಾರು ಒಗ್ಗರಣೆಗೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಕರಿಬೇವು, ಒಂದು ಬೆಳ್ಳುಳ್ಳಿ ಗಡ್ಡೆ, ಸ್ವಲ್ಪ ಕೊತ್ತಂಬರಿ, ನಾಲ್ಕು ಒಣಮೆಣಸಿನ್ಕಾಯಿ. ಬೇಳೆ ಬಂದು ಬೆಂದಿದೆ, ಮೂರು ವಿಸಿಲ್ ಆಯಿತು. ಈಗ ಮೂರು ವಿಸಿಲ್ ಆಯಿತು. ಸ್ಟೋವ್ ಆಫ್ ಮಾಡೋಣ. ಬನ್ನಿ ಹೇಗೆ ಬಂದಿದೆ ನೋಡೋಣ. ವಿಷಲ್ ತಣ್ಣಗಾಗಿದೆ ನೋಡಿ ವೀಕ್ಷಕರೇ, ಚೆನ್ನಾಗಿ ಬೆಂದಿದೆ ಬೇಳೆ. ಈಗ ಸ್ವಲ್ಪ ಮಸ್ಕೊಳ್ಳೋಣ ಒಂಚೂರು ಬೇಳೆನ. ಮಸಿಯೋದ್ರಿಂದ ಸಾಂಬಾರು ಟೇಸ್ಟು ಚೆನ್ನಾಗಾಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಅವಣ್ ಮಾಡ್ಕೊತಾ ಇದ್ದೀನಿ. ಇಷ್ಟು ತೆಳು ಸಾಕು. ಸಾಂಬಾರನ್ನ ಈ ಕಡೆ ಒಲೆ ಮೇಲೆ ಕುದಿಯಕ್ಕಿಟ್ಟೀನಿ. ಒಗ್ಗ ಸಾಂಬಾರಿಗೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಎರಡು ಸ್ಪೂನು ಎಣ್ಣೆ ಕಾಯಲಿ ಒಂಚೂರು ಇದೆ, ಕಾದಿದೆ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ, ಅರ್ಧ ಟೀ ಸ್ಪೂನ್. ನಂತರ ಜೀರಿಗೆ ಅರ್ಧ ಟೀ ಸ್ಪೂನ್, ಒಣಮೆಣಸು, ಸಾಂಬಾರಿಗೆ ಸೇರ್ಪಡೆ ಮಾಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಕುದಿಯೋಕೆ ಬಿಡೋಣ. ಸಾಂಬಾರು ಕುದೀತಾ ಸಾಂಬಾರು ಕುದೀತಾ ಇದೆ. ಈಗ M T R M T R ಸ್ವಲ್ಪ ನಾವು ಹಾಕ್ತಾ ಇದ್ದೀವಿ. ಅರ್ಧ ಟೀ ಸ್ಪೂನ್ ಹಾಕ್ತಾ ಇದ್ದೀನಿ. ಮಾಡ್ತಾ ಇದ್ದೀನಿ ನೋಡಿ, ಸಾಂಬಾರು ಪುಡಿ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಬಂದಿದೆ.
ನೀವು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ.